ಸರ್, ನಂಗೆ ನಿನ್ನೆ ಸಂಜೆ ತನಕ ನಾನು ಪ್ರಯತ್ನ ಪಟ್ಟೆ ನನ್ನ ಕರ್ತವ್ಯ ಸರ್. ಅವ್ರು ಇವತ್ತಿನ ದಿವಸ ಏನೇ ರಿವ್ಯೂಸ್ ಬರೋದನ್ನ ಜನ ತಲುಪಿಸೋದು ಮಾತ್ರ ನನ್ನ ಶಕ್ತಿ. ಬಟ್ ಇಲ್ಲಿವರೆಗೂ ಆ, ಆದಷ್ಟು ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನಾನು ಖಂಡಿತ ಇದೆ. ಆಸ್ ಅನ್ ಆಕ್ಟರ್ ನಿಮ್ನೆಲ್ಲ ಇಂಪ್ರೆಸ್ ಮಾಡ್ತೀನಿ, ಆ, ನಿಮ್ ಕೈಲಿ ಬೆನ್ ತಟ್ಟಿಸ್ಕೊತೀನಿ ಅನ್ನೋ ಒಂದು ನಂಬಿಕೆ ಇತ್ತು ಸರ್. ಸಿನಿಮಾ ನೋಡಿದವರೆಲ್ಲ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ, ನಿಜವಾಗ್ಲೂ ಚೆನ್ನಾಗಿ ಆಕ್ಟ್ ಮಾಡಿದ್ಯಾ ಅಂತ. ನಿನ್ನ ಡೈರೆಕ್ಟರ್ ಹೇಳಿದ್ರು, ಸುದೀಪ್ ಸರ್ ಹೇಳಿದ್ರು, ಆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತ. ಹಲವಾರು ಜನ ಡೈರೆಕ್ಟರ್ಸ್ ಹೇಳಿದ್ರು, ಒಂದು ನಟನ ಸಂಪೂರ್ಣವಾಗಿ ಇವತ್ತು ಹುಟ್ಟಿದ್ಯಾ ಅಂತ. ಸೊ ಇದಕ್ಕಿಂತ ಖುಷಿ ಏನಿದೆ? ಅದ್ರ ಜೊತೆಗೆ ಒಂದು ಲವ್ ಸ್ಟೋರಿ ಏನ್ ಎಕ್ಸ್ಪೆಕ್ಟ್ ಮಾಡಿದೆ, ಎಲ್ಲಾ ಹುಡುಗರು ಕನೆಕ್ಟ್ ಆಗಿದೆ ಅಂತ. ಎಲ್ಲಾ ಹುಡುಗರು ಹೇಳ್ತಾರೆ, ನಮ್ಗೆ ಏನೇ ನೋವಾಗಿದೆ ದೇವಣ್ಣ ಅದನ್ನ ತೋರಿಸಿ ಸ್ಕ್ರೀನ್ ಅಂತ. ಸಿ, ರಿಲೇಟಬಿಲಿಟಿ ಬಂದ್ಬಿಟ್ರೆ ಸಬ್ಜೆಕ್ಟ್ಗೆ ಅದೇ ಸಾಕು, ಅಲ್ಲೇ ಒಂದು ಗೆದ್ದಂಗೆ ಅಂತ ಖುಷಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯೂಶಲಿ ನಾವು ಶ್ರೇಯಸ್ ಅವ್ರನ್ನ ಹಿಂದಿನ ಎರಡು ಸಿನಿಮಾದಲ್ಲಿ ಕಮರ್ಷಿಯಲ್ ಹೀರೋ ನೋಡಿದ್ವಿ, ಫೈಟ್, ಆಕ್ಷನ್, ಡೈಲಾಗ್ಗಳೆಲ್ಲ. ಬಟ್ ಇದರಲ್ಲಿ ಅದಕ್ಕಿಂತ ಮೀರಿ ಪರ್ಫಾರ್ಮೆನ್ಸ್ ಅಲ್ಲಿ ಜನರ ಮನಸ್ಸನ್ನ ಗೆದ್ದಿದ್ದೀರಾ. ಆ ಚೇಂಜ್ ಅವ್ರು ಹೆಂಗೆ ಏನಕ್ಕೆ ಮಾಡಿದ್ರು?
ಸರ್, ಖಂಡಿತ ಮಾಡ್ತೇನೆ ಸರ್. ಯಾಕಂದ್ರೆ ಸಿನಿಮಾ ಮಾಡೋದು ಜನರ ಮನಸ್ಸಿಗೆ ಗೆಲ್ಲೋಕ್ಕೋಸ್ಕರ. ಸೊ ಕೆಲವು ಸತಿ ಆಸ್ ಆಕ್ಟರ್ ಸಿನಿಮಾ ಮಾಡಕ್ ಇಷ್ಟಪಡ್ತೀನಿ, ಕೆಲವು ಸತಿ ಕಮರ್ಷಿಯಲ್ ಮಾಡಕ್ ಇಷ್ಟಪಡ್ತೀನಿ. ಬಟ್ ಇದು ನನ್ನ ಮೂರನೇ ಸಿನಿಮಾ. ಸೊ ಅದೇ ಸ್ಟೇಜ್ ಅಲ್ಲಿ ಯಾವತ್ತೂ ಒಬ್ಬ ಪರ್ಫಾರ್ಮರ್ ಆಗಿ ಗುರುತಿಸ್ಕೊಳಕ್ ಇಷ್ಟಪಡಬೇಕು. ಸೊ ನಮ್ಮ ತಂದೆ ಹೇಳಿದ ಒಂದೇ, ಆ, ನೀನು ಪರ್ಫಾರ್ಮರ್ ಒಂದು ಸಿನಿಮಾ ಮಾಡು, ಯಾಕಂದ್ರೆ ಪ್ರೊಡ್ಯೂಸರ್ ಮಗ ಅಂತ ಈಸಿಯಾಗಿ ಹೇಳ್ತಾರೆ ಎಲ್ಲರೂ. ಬಟ್ ಪ್ರೊಡ್ಯೂಸರ್ ಮಗ ಕೆಲಸ ಮಾಡ್ತಾನೆ ಅಂತ ತೋರ್ಸಕ್ಕೆ ಒಂದು ಸಿನಿಮಾ ಮಾಡ್ಲೇಬೇಕಿದೆ. ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸ್ಕ್ರಿಪ್ಟ್ ಮಾಡು, ಈ ರೆಗ್ಯುಲರ್ ಕಮರ್ಷಿಯಲ್ ಫೈಟಿಂಗ್ ಡ್ಯಾನ್ಸಿಂಗ್ ಬಿಟ್ಟು ಬೇರೆ ಮಾಡು ಅಂತ ಹೇಳಿದ್ರೆ ವಿಷ್ಣು ನಾವು ಚೂಸ್ ಮಾಡಿ ಮಾಡಿದಂತ cinema. So complete performance oriented cinema ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು content oriented, not regular commercial format cinema with bit of commercial aspects and love ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಕಾರ್ ಸರ್, ಆಕ್ಚುಲಿ ದಾವಣಗೆರೆ ಹೋಗ್ತಾರೆ ಸರ್. ದಾವಣಗೆರೆ ನಮ್ಮೆಲ್ಲ ಪಡ್ಡೆಹುಲಿ ಶೂಟ್ ಮಾಡಾಗೆಲ್ಲ ಸ್ನೇಹಿತರು ಎಲ್ಲ ದಾವಣಗೆರೆ ಕಾಲೇಜಲ್ಲಿ ಜಿ ಎಂ ಐ ಟಿ ಆಗ್ಬೋದು, ಬಿ ಐ ಟಿ ಆಗ್ಬೋದು, ಹಲವಾರು ದಾವಣಗೆರೆ ಕಾಲೇಜಲ್ಲಿ ನಾಲ್ಕೈದು ಕಾಲೇಜಲ್ಲಿ ನಾನು ಗೊತ್ತಿಲ್ಲ ಪರ್ಮಿಷನ್ ತಗೊಂಡಿದ್ರು. ವಿಷ್ಣು ಪ್ರಮೋಷನ್ಗೆ ಹೋಗ್ತಾರೆ, ನಾಲ್ಕು ಸಾವಿರ ಜನ ಸ್ಟೂಡೆಂಟ್ಸ್ ಟೋಟಲ್ ಸಿಗ್ತಾರೆ ನಿಮಗೆ. ಪ್ರಮೋಷನ್ಗೆ ಅಂತ ಹೋಗ್ತಾ ಇದೆ. ಆನ್ the way ಬೆಳೆ ಒಂದ್ ಗಂಟೆಗೆ ಸಿರಾದಲ್ಲಿ ನಾವು ಐವತ್ತು ಕಿಲೋಮೀಟರ್ ಮುಂದೆ ಹೋಗ್ಬೇಕಂದ್ರೆ ಟ್ರಕ್ ಏನೋ ನಿದ್ದೆ ಕಣ್ಣು ಏನೋ ಗೊತ್ತಿಲ್ಲ, ಸಡನ್ ಆಗಿ ನಾವು ರೈಟ್ ಸೈಡ್ ಲೇನ್ ಅಲ್ಲಿ ಓವರ್ಟೇಕ್ ಮಾಡಿ ಮುಂದೆ ಹೋಗ್ಬೇಕಂದ್ರೆ ಗಾಡಿ ಸಡನ್ ಆಗಿ ಎಳೆದೇ ಬಿಟ್ಟ ರೈಟ್ ಸೈಡ್ಗೆ. ಎಷ್ಟು ಬ್ರೇಕ್ ಹಾಕಿದ್ರು ಅವ್ನು ಎಳ್ದಿದ್ ಫೋರ್ಸ್ಗೆ ಹಾಗೆ ಎಲ್ಲ ಗಾಡಿ ಗುದ್ಬಿಟ್ಟು ಹೆಡ್ ಆನ್ ಕೊಲಿಷನ್ ಆಗ್ಬಿಡ್ತು. ಸದ್ಯಕ್ಕೆ ಸ್ವಲ್ಪ ಗಾಡಿ ಸೇಫರ್ ಕಾರ್ ಆಗಿರೋದ್ರಿಂದ ಒಂಚೂರು ನಮ್ಗೇನಾಗಿಲ್ಲ. ಗ್ಲಾಸ್ ಗೀಸ್ ಎಲ್ಲ ಎಗರಿ ಚಿಕ್ಕ ಚಿಕ್ಕ ಅಷ್ಟೇ. ಬಟ್ thank god safe, ಏನಾಗಿಲ್ಲ. ನನ್ ಕುಡಿ ಆಕ್ಚುಲಿ ಸ್ವಲ್ಪ ಸೀರಿಯಸ್ ಆಗಿತ್ತು. ಎಲ್ಲ ನೋಡು ಕಾರಿಗಾಗಿದೆ, ನನ್ಗೇನಾಗಿಲ್ಲ. ಸೊ ನನ್ನ ದೇವರಲ್ಲಿ ಆಕ್ಚುಲಿ thank you ಹೇಳಕ್ ಇಷ್ಟಪಡ್ತೀನಿ ಸರ್. ದೇವ್ರು ಕಾಪಾಡಿದ್ದಾರೆ. ಇಲ್ಲಾಂದ್ರೆ ಎಲ್ಲ ಸ್ವಲ್ಪ ಸೀರಿಯಸ್ ಇಂಜುರಿ ಆಗ್ತದೆ. But it is happen sir. But ನನ್ನ ಮೀರಿ ನನ್ನ ಸಿನಿಮಾ ಪ್ರಮೋಷನ್, ನನ್ನ ಸಿನಿಮಾ ಹೇಳಕ್ ಹೊರಡ್ಬೇಕು ಅಷ್ಟೇ ಸರ್. ಸಿನಿಮಾ ರಿಪೋರ್ಟ್ ಚೆನ್ನಾಗಿದೆ, ಅದ್ರ ಬಗ್ಗೆ ನಾನು ಹೇಳಕ್ ಹೋಗ್ತೀನಿ.
ಸರ್, ಸಿನಿಮಾ ನೋಡಿ ಹೊರಗಡೆ ಬರ್ತಿರುವಂತ ಜನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಬ್ಬ ಆಡಿಯನ್ಸ್ ನಾವು ಎಷ್ಟು ವರ್ಷ ಕಷ್ಟಪಟ್ಟಿದೀವಿ, ಏನ್ ಬಜೆಟ್ ಹಾಕಿದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಬರುವಂತ ಆಡಿಯನ್ಸ್ ಕೊಡೋ ರಿಪೋರ್ಟ್ ನ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಿರ್ತೀವಿ, ತುಂಬಾ ಭಯದಲ್ಲಿ ಕಾಯ್ತಿರ್ತೀವಿ. ಇವತ್ತಿಗೆ ಆ, ಶ್ರೇಯಸ್ ಅವರ ಇಷ್ಟು ವರ್ಷದ ಭಯ ಎಷ್ಟು ಖುಷಿ ಕೊಡ್ತಾ ಇದೆ?
ನನ್ ಏನಾಗ್ತಿದೆ, ನಿನ್ನೆ ಸುದೀಪ್ ಸರ್ ಆಗ್ಬೋದು, ಕೆ ಆರ್ ಜಿ ಕಾರ್ತಿಕ್ ಅವ್ರ ಆಗ್ಬೋದು, ಹಲವಾರು ಜನ ಆಗ್ಬೋದು, ಅವ್ರು ಯಾವಾಗ ಹೇಳೋದು ಒಂದೇ, ನಾವೇನ್ ಹೇಳ್ತೀವೋ ಸಿನಿಮಾಗಿಂತ ಜನಗಳು ಹೇಗೆ ರಿಸೀವ್ ಮಾಡ್ತಾರೋ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಬಟ್ ಒಂದು ಮಾತ್ರ ಸತ್ಯ ಶ್ರೇಯಸ್, ಇವತ್ತಿನ ನಿನಗೆ ಹಲವಾರು ಸಿನಿಮಾ ಅವಕಾಶಗಳು ಸಿಗುತ್ತೆ. ಯಾಕಂದ್ರೆ ಒಬ್ಬ ನಟನಾಗಿ ಇವತ್ತು ಪ್ರೂವ್ ಮಾಡಿದ್ಯಾ, ಆಸ್ ಅನ್ ಆಕ್ಟರ್ ನಿನ್ಗೆ ಆಸ್ ಆಕ್ಟರ್ ಗೆದ್ದಿದೆ, ಖಂಡಿತವಾಗಿ ಗೆದ್ದಿದೆ. ಆ, ತುಂಬಾ ಜನ ನಿನ್ಗೆ ಒಳ್ಳೊಳ್ಳೆ ಸಿನಿಮಾಗಳಿಗೆ ಅವಕಾಶ ಕೊಡ್ತಾರೆ, ಒಳ್ಳೊಳ್ಳೆ ಸಿನಿಮಾಗಳು ನಿನ್ನ ಕೇಳ್ತಾರೆ. ಆ, ಅಂತ ಹೇಳಿದ್ರೆ ಇದಕ್ಕಿಂತ ಒಬ್ಬ ನಟನಾಗಿ ಖುಷಿ ಏನು ಸರ್? ಯಾಕಂದ್ರೆ ನೀವು ಹೇಳ್ದಂಗೆ ಒಂದ್ ಮಾತಿರೋ ಅಂತ ಹೇಳಿದ್ರೆ, ಸಿನಿಮಾ ಐದು ವರ್ಷ ನೋಡಿದಾಗ ಏನೋ ಆಕ್ಟಿಂಗ್ ಮಾಡೋ ಅಂತ ಅನ್ನಿಸ್ಬೇಕು. ಸೊ ಅಲ್ಲೂ ನಾವು ಜನರು ಬಂದು ಉಳಿಯೋದು. ಸೊ ನನಗೆ ಅದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಸರ್. ನನ್ಗೆ ಆಕ್ಟಿಂಗ್ ಮಾಡೋದು ಒಂದೇ ಗೊತ್ತಿರೋದು. ನನಗೆ ಜನ ಬಂದ್ ಪ್ರೀತಿಯಿಂದ ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟೇ ನನಗೆ ಗೊತ್ತಿಲ್ಲ ಸರ್. ನನಗೆ ಅದು ಬಿಟ್ಟು ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಬೇರೆ ಮಾರ್ಕೆಟಿಂಗ್ ನನಗೆ ನಮ್ಮ ಅಣ್ಣನೇ ಗೊತ್ತಿಲ್ಲ. ಅಲ್ಲಿ ನನಗೆ ಗೊತ್ತಿರೋದು ಒಂದೇ, ನಿಮ್ ಕೈಲಿ ಗುಡ್ ಅನ್ಸ್ಕೋಬೇಕು, ಅದು ಒಂದೇ ನನಗೆ ಗೊತ್ತಿರೋದು, ಒಂದಕ್ಕೆ ನಾನು ಕೆಲಸ ಮಾಡೋದು.
ಇಲ್ಲಿವರೆಗೂ ಶ್ರೇಯಸ್ ಅವ್ರನ್ನ ಪ್ರೊಡ್ಯೂಸರ್ ಮಗ ಅಂತಿದ್ರು, ಇನ್ಮೇಲೆ ಒಬ್ಬ ಆರ್ಟಿಸ್ಟ್ ಅಂತ ಖುಷಿ ಕೊಡ್ತಾ ಇದೆ ಜನ ಹೇಳ್ತಾ ಇರೋದು.
ಇಲ್ಲ, ಮೊದಲನೇ ಸಿನಿಮಾನು ಅದೇ ಪ್ರಯತ್ನ ಮಾಡಿ. ಸೊ ಎಲ್ಲೋ ಕೆಲವು ಸತಿ ಆ, ಕೆಲವು ಸೀನ್ಸ್ಗಳು ಕರೆಕ್ಟ್ ಆಗುತ್ತೆ, ತಕ್ಕನಂಗಿರಲ್ಲ, ಆ, ಕೆಲವು ಸತಿ ಎಲ್ಲ ಆ ಫ್ಲೋ ಸಿಕ್ಕಿರಲ್ಲ. ಬಟ್ ಈ ಸತಿ ಆ, ಇದೊಂದು ಪುಟ್ಟ ಹೆಜ್ಜೆ ಅಂತ ಹೇಳ್ತೀನಿ. ಆ, ಇವತ್ತೇನು ಒಂದು ಅಪ್ರಿಸಿಯೇಷನ್ ಕೊಟ್ಟಿದ್ದೀರಾ, ದೇವ್ರ ಹೇಳ್ತೀನಿ ಕಡೆ ಪ್ರಾಮಿಸ್ ಮಾಡ್ತೀನಿ, ಇದು ಜಸ್ಟ್ ಬಿಗಿನಿಂಗ್. ನಿನ್ನ ನಾನು ನೀವು ಒಂದು ಗುಡ್ ಅಂದ್ರಲ್ಲ, ಇಷ್ಟು ಸಾಕು ನನಗೆ. ನಾನು ಇನ್ನ ಗ್ರೇಟ್ ಅನ್ಸ್ಕೊಳಕ್ಕೆ ತುಂಬಾ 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 ಇಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡ್ತೀನಿ, ಪ್ರಾಮಿಸ್ ಮಾಡ್ತೀನಿ. ಎಲ್ಲ ನಮ್ಮ ಮೀಡಿಯಾ ಯೂಟ್ಯೂಬರ್ಸ್ ಆಗ್ಬೋದು, ಯಾರ ಬಗ್ಗೆ ನಿಜವಾಗ್ಲೂ thank ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಗೆದ್ದಾಗ ಅದೇನಾಗಿದೆ ಅಂದ್ರೆ, ಆ, ಪ್ರತಿ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದಾಗ ಜನಕ್ಕೆ ನಂಬಿಕೆನೇ ಬರಲ್ಲ. ಬಟ್ ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ, ನೋಡ್ದನ್ನ ಕೇಳಿ, ನಾನು ಹೇಳಕ್ಕಿಂತ ನೋಡ್ದನ್ನ ಕೇಳಿ. ಖಂಡಿತವಾಗ್ಲೂ ಆ, ನಿನ್ನ ಮುಂದೆ ಬರೋ ಸಿನಿಮಾಗಳಲ್ಲಿ ನಿನ್ನ ಎಫರ್ಟ್ ಹಾಕಿ ನಿನ್ನ ಚೆನ್ನಾಗಿರೋ ಪರ್ಫಾರ್ಮೆನ್ಸಸ್ ಕೊಡ್ತೀನಿ, ಖಂಡಿತವಾಗ್ಲೂ ಎಂಟರ್ಟೈನ್ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಿನಿಮಾದಲ್ಲಿ ಸೀನ್ ಇದೆ, ಅದನ್ನ ಆ ಸೀನ್ ಎಲ್ಲಾರು ಡಿಸ್ಟರ್ಬ್ ಮಾಡುತ್ತೆ. ಆ ಸೀನ್ ರಿವೀಲ್ ಮಾಡೋದು ಬೇಡ. ಬಟ್ ಆರ್ಟಿಸ್ಟ್ ಆಗಿ ಮಾಡಿದಿಲ್ಲ. ಯಾವ ಸೀನ್ ಅಂದ್ರೆ ಮನೆಗೆ ಹೋದಾಗ ಹೊಡೆಯೋ ಸೀನ್, ಆ ಸೀನ್. ಸೊ ನೀವು ಆರ್ಟಿಸ್ಟ್ ಆಗಿ
ಬರೀ ಚಪ್ಪಲಿ ಹೊಡೆಯೋ ಸೀನ್, ನನಗೆ ಚಪ್ಪಲಿ ಹೊಡೆಯೋ ಸೀನ್, ಹೌದು ಹೌದು.
ನಟನಾಗಿ ಅಂದ್ರೆ ನಾರ್ಮಲ್ ಆಡಿಯನ್ಸ್ ಆಗಿ ನಿಮ್ಗೆ ಡಿಸ್ಟರ್ಬ್ ಆಯ್ತು ಆ ಸೀನ್.
ಸೊ ನನಗೆ ಸರ್ ಬೆಳಿಗ್ಗೆ ಮಾಡ್ಬೇಕಂದ್ರೆ ಚಪ್ಪಲಿ ತಂದು ಶೂಟಿಂಗ್ ಬರ್ಬೇಕಾದ್ರೆ ಚಪ್ಪಲಿ ಹೊಡಿಬೇಕು ನಿನಗೆ ಅಂತ ಹೇಳಿದ್ರು. ಆಯ್ತು ಹಿಡಿ ಅಂತ ಹೇಳಿದೆ. ಒಂದ್ ಹೇಳಿ ಚಪ್ಪಲಿ ತೊಳೆದಿದ್ದೀರಾ ಅಂತ ಹೇಳಿದೆ. ಹೊಸ ಚಪ್ಪಲಿ ತೊಳೆದು ಚಪ್ಪಲಿ ತೊಳಿರಿ ಅಂದೆ. ತೊಳೆದ ಇಲ್ಲ ಸರ್, ಚಪ್ಪಲಿ ಹಳೆದಾಗ ಕಾಣಿಸ್ಬೇಕು ಅಂದ್ರು. ಆ, ಹಳೆದಾಗ ಕಾಣಿಸ್ಬೇಕಾ ಹೆಂಗೆ ಅದು? ಇಲ್ಲ ಸರ್, ಹಳೆ ಚಪ್ಪಲಿ ಬೇಕು, ಹೊಸ ತಂದ್ರೆ ಡೆಲಿಬೇಟ್ ಆಗಿರುತ್ತೆ, ಹಳೆ ಚಪ್ಪಲಿ ಹೊಡಿತೀವಿ ಅಂತ. ಸರಿ ಸರ್ ಆಯ್ತು, ಸಿನಿಮಾ ಅಲ್ಲ ಸರ್. ಸರ್ ಸಿನಿಮಾ ಅಂತ ಬಂದಾಗ ಪಕ್ಷಿಯಲ್ಲಿ ಬೀಳಕ್ಕೂ ರೆಡಿ, ಆಕಾಶದಲ್ಲಿ ಹಾರಕ್ಕೂ ರೆಡಿ, ಎಲ್ಲಿ ತನಕ ಪ್ರಾಣ ಹೋಗೋನು ಇಲ್ಲ ಪ್ರಾಣ ಹೋಗೋ ತನಕ ಎಲ್ಲಿ ತನಕ ಕಾಪಾಡ್ತಾ ಅಲ್ಲಿ ತನಕ ಏನೇ ಮಾಡಕ್ಕೂ ರೆಡಿ ಸರ್ ಸಿನಿಮಾಗೋಸ್ಕರ. ಡೈಲಾಗ್ ಅಲ್ಲ ನಿಜವಾಗ್ಲು. ಸೊ ಇವತ್ತು ನಾವೇನೋ ಮಾಡಿರಲ್ಲ ಸರ್, ಹೋದಾಗ ನನ್ನ ಪಾತ್ರ ಅಷ್ಟೇ. ಅಲ್ಲಿ ನಾನು ಅವರ ಚಪ್ಪಲಿ ಹೊಡಿತಾರೆ ಅಂದ್ಬಿಟ್ಟೆಲ್ಲ ನಾನು ಅದನ್ನೇನು ತಲೆ ಹಾಕೊಳಕ್ಕಲ್ಲ. ಬಟ್ ಸುಚೇಂದ್ರ ಪ್ರಸಾದ್ ಅವರು, ಅಚ್ಯುತ್ ಅವ್ರ ಬಗ್ಗೆ ನಾನು ಮಾತಾಡ್ಲೇಬೇಕು. ಅದ್ಭುತವಾಗಿರೋ ಪರ್ಫಾರ್ಮೆನ್ಸಸ್ ಅವ್ರ ಜೊತೆ ಕೊಟ್ಟಿದ್ದಕ್ಕೆ ನಮ್ಗೆ ಆ ಥರ ಪರ್ಫಾರ್ಮ್ ಮಾಡಕ್ ಸಾಧ್ಯ. So credits the whole team, music director, cameraman, technician, everyone sir. Thank you.
Sir, ತುಂಬಾ ಜನ ಲವರ್ಸ್ ಮತ್ತೆ ಬ್ರೇಕಪ್ ಆಗಿರೋ ಹುಡುಗರು ತುಂಬಾ ನೊಂದ್ಕೊಂಡಿದ್ದಾರೆ ಮತ್ತೆ ಸ್ಟೋರಿಗೆ ತುಂಬಾ ಕನೆಕ್ಟ್ ಮಾಡ್ತಾರೆ. ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಪ್ರತಿಯೊಬ್ಬ ಹುಡುಗ ಅದೇ ಅಲ್ಲ ಸರ್, ನಾನು ಹೇಳಕ್ ಸಿನಿಮಾ release ಹುಡುಗಿ ಕೊರ್ಗಿ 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 ಸಾಯ್ತಾನೆ. ಯಾಕಂದ್ರೆ ಹುಡುಗ ಗೀಚ್ ಹೇಳಕ್ಕಲ್ಲ, ಹತ್ರ ಏನಪ್ಪ ಹುಡುಗ ಹಿಂಗ ಐತಿ ಅಂತ ಹೇಳ್ತಾರೆ. ಸೊ ಪ್ರತಿಯೊಬ್ಬ ಹುಡುಗ ನೋವು, ಬ್ರೇಕಪ್ ಆಗ್ಲಿ, ಏನೇ ಆಗ್ಲಿ, ಅವಮಾನ ಆಗ್ಲಿ, ಕೆಲ್ಸ ಪ್ರಾಬ್ಲಮ್ ಆಗ್ಲಿ, ಕಾಸು ಅಂದ್ರೆ ಏನೇ ಆದ್ರೂ ಅದನ್ನ ಮನ್ಸಲ್ಲಿ ಇಟ್ಕೊಂಡು ನಕ್ಕೊಂಡು ಇಲ್ಲ ಸೈಲೆಂಟ್ ಆಗಿರೋದು ಹುಡುಗನ ಹುಡುಗಾಗಿರೋ ಒಂದೇ ಒಂದು ವರ್ತನೆ ಅಂತೀರ, ಬಿಹೇವಿಯರ್ ಅಂತಾರೆ, ಹಂಗೆ ಅಂತ ಹೇಳ್ತೀನಿ. ಸೊ ಎಲ್ಲ ಹುಡುಗರಿಗೂ ಅವರ ಪ್ರಾಬ್ಲಮ್ಸ್ ಪೇನ್ಸ್ ಕನೆಕ್ಟ್ ಆಗತ್ತೆ. ಸೊ ಸರ್, release ಪ್ಲಾನ್ ನನಗೆ ಗೊತ್ತಿಲ್ಲ ಸರ್. release ಆಗ ನನಗೆ ಗೊತ್ತಿತ್ತು. ಆ, ಇಲ್ಲಿ ತನಕ ಜನರು ನೀವು ಹೇಳ್ಬೇಕು, ನೀವು ಹೇಳಿದ್ದೆ ನಾನು ತಲುಪ್ಸಕ್ ಪ್ರಯತ್ನ ಪಡ್ತೀನಿ ನಾಲ್ಕು ಜನ ಕಡೆ. ಸರ್, ನೀವು ನೋಡ್ದವ್ರು ಹೋಗಿ ಹೇಳಿ. ಇವತ್ತಿಗೆ ಜಡ್ಜ್ ಮಾಡೋದು ಈಸಿ, ನೋಡ್ದವ್ರು ದಯವಿಟ್ಟು ಜಡ್ಜ್ ಮಾಡ್ಬಿಡಿ. ನೀವು ಜಡ್ಜ್ ಮಾಡ್ಬೇಕಾದ್ರೆ ನೋಡ್ಬಿಟ್ಟು ಜಡ್ಜ್ ಮಾಡಿ. ನೋಡಿದರೆ ಏನೋ ಹಂಗೆ ಹಂಗೆ ಎಲ್ಲ ದಯವಿಟ್ಟು ಜಡ್ಜ್ ಮಾಡ್ಬಿಡಿ. ಯಾಕಂದ್ರೆ ಜಡ್ಜ್ ಮಾಡೋದು ಈಸಿ, ಕೆಲಸ ತುಂಬಾ ಕಷ್ಟ. ತುಂಬಾ ಕಷ್ಟಪಟ್ಟು ಪ್ರೀತಿಯಿಂದ ಕೆಲಸ ಮಾಡಿದೀನಿ. ನಮ್ ಜೀವನ ಹಾಕಿದ್ದು, ನಮ್ಮ ಜೀವನ ಉಳಿದೋದ್ರಲ್ಲಿ. ಸೊ ಇನ್ನೊಬ್ರ ಜೀವನ ಬಗ್ಗೆ ಅಷ್ಟು ಈಸಿ ಕಮೆಂಟ್ ಮಾಡಿ. ಸಿನಿಮಾ ನೋಡಿ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಇಷ್ಟ ಅಂತ ಹೇಳಿ, ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳಿ. ಎರಡು ಅಕ್ಸೆಪ್ಟ್ ಮಾಡಕ್ಕೆ ರೆಡಿ ಇದ್ದೀನಿ. Thank you ಹೇಳಕ್ ಇಷ್ಟಪಡ್ತೀನಿ.